ತಮ್ಮೆಲ್ಲರಿಗೂ ವಚನವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ವಿಶ್ವಗುರು ಬಸವಣ್ಣನವರ ವಚನ ಹಾಗೂ ಅದರ ಭಾವಾರ್ಥವನ್ನ ತಿಳಿಯೋಣ. ವಚನವು ಹೀಗಿದೆ. ಆಸೆ, ಆಮಿಷ, ತಾಮಸ, ಹುಸಿ, ವಿಷಯ, ಕುಟಿಲ, ಕುಹಕ, ಕ್ರೋಧ, ಕ್ಷುದ್ರ, ಮಿಥ್ಯೆ ಇವನೆನ್ನ ನಾಲಿಗೆಯ ಮೇಲಿಂದತ್ತ ತೆಗೆದು ಕಳೆಯಯ್ಯ. ಅದೇಕೆಂದಡೆ ನಿಮ್ಮತ್ತಲೆನ್ನ ಬರಲೀಯವು. ಇದು ಕಾರಣ ಇವೆಲ್ಲವ ಕಳೆದು ಎನ್ನ ಪಂಚೈವರ ಭಕ್ತರ ಮಾಡು ಕೂಡಲ ಸಂಗಮದೇವ. ಆಸೆ, ಆಮಿಷ, ತಾಮಸ, ಹುಸಿ, ವಿಷಯ, ಕುಟಿಲ, ಕುಹಕ, ಕ್ರೋಧ, ಕ್ಷುದ್ರ, ಮಿಥ್ಯೆ ಇವನೆನ್ನ ನಾಲಿಗೆಯ ಮೇಲಿಂದತ್ತ ತೆಗೆದು ಕಳೆಯಯ್ಯ. ಅದೇಕೆಂದಡೆ ನಿಮ್ಮತ್ತಲೆನ್ನ ಬರಲೀಯವು. ಇದು ಕಾರಣ ಇವೆಲ್ಲವ ಕಳೆದು ಎನ್ನ ಪಂಚೈವರ ಭಕ್ತರ ಮಾಡು ಕೂಡಲ ಸಂಗಮದೇವ. ಸಾಧನೆಗೆ ಅಡೆತಡೆಯನ್ನ ಉಂಟು ಮಾಡುವ ಆಸೆ, ಆಮಿಷ ಮೊದಲಾದ ಅಂತರಾಯಗಳನ್ನ ತೊಡೆದು ಹಾಕಿ ಇಂದ್ರಿಯಗಳನ್ನ ಪರಿವರ್ತಿಸಬೇಕು. ವಿಷಯರತಿಯಿಂದ ಶಿವಭಕ್ತಿಯ ಕಡೆಗೆ ಅವುಗಳನ್ನ ತಿರುಗಿಸಿ ಪ್ರಸಾದೀಕರಣ ಮಾಡಬೇಕೆಂಬುದನ್ನ ಸೂಚ್ಯವಾಗಿ ಈ ವಚನದಲ್ಲಿ ಹೇಳಿದ್ದಾರೆ. ಸಾಧಕನಿಗೆ ಸಾಧನೆಯ ಮಾರ್ಗದಲ್ಲಿ ಕೆಲವು ಅವಗುಣಗಳು ಅಡ್ಡಿಯಾಗುತ್ತವೆ. ಅಂತಹ ಕೆಲವನ್ನ ಇಲ್ಲಿ ಹೆಸರಿಸಿದ್ದಾರೆ. ಆಸೆ ಅಂದರೆ ಯಾವುದಾದರೂ ವಸ್ತುವಿನ ಬಯಕೆ, ಆಮಿಷ ಆ ವಸ್ತುವಿನಿಂದ ಉಂಟಾಗುವ ಆಕರ್ಷಣೆ, ಸೆಳೆತ, ತಾಮಸ ಅಂದರೆ ಮೋಹ, ಹುಸಿ, ವಿಷಯ ಲಾಲಸೆ, ಕುಟಿಲ ಅಥವಾ ಕಪಟ ಅಂದರೆ ಮೋಸ, ಕುಹಕ ಅಂದರೆ ವಂಚನೆ ಅಥವಾ ಟಕ್ಕು, ಕ್ರೋಧ ಕ್ಷುದ್ರತೆ ಅಥವಾ ಸಣ್ಣತನ, ಮಿಥ್ಯೆ ಎಂದರೆ ಭ್ರಮೆ. ಇವುಗಳನ್ನ ನನ್ನ ನಾಲಿಗೆಯ ಮೇಲಿಂದ ಕಳೆದು ತೆಗೆಯಬೇಕು ಎಂದು ಆ ಶಿವನನ್ನ ಪ್ರಾರ್ಥಿಸುತ್ತಿದ್ದಾರೆ. ಇವು ಬಹಳ ಸೂಕ್ಷ್ಮವಾದ ಆಂತರಿಕ ಅಡ್ಡಿಗಳು. ಒಂದಲ್ಲ ಒಂದು ರೂಪದಲ್ಲಿ ಇವು ನಾಲಿಗೆಯ ಮೇಲೆ ಸುಳಿಯುತ್ತಾ ಇಡೀ ಅಂತರಂಗವನ್ನೇ ವ್ಯಾಪಿಸುತ್ತವೆ. ಹೀಗೆ ಇವುಗಳ ಪ್ರಭಾವಕ್ಕೆ ಒಳಗಾಗಿರುವವರೆಗೂ ಸಾಧನೆಯಲ್ಲಿ ಮುಂದುವರಿಯಲು ಸಾಧ್ಯವಿಲ್ಲ. ಇವು ನಿಮ್ಮತ್ತಲೆನ್ನ ಬರಲೀಯವು, ಇವು ನಿಮ್ಮತ್ತಲೆನ್ನ ಬರಲೀಯವು ಎಂಬ ಮಾತು ಅರ್ಥವತ್ತಾಗಿದೆ. ನಾನು ನಿಮ್ಮತ್ತ ಬರಬೇಕೆಂದು ಇಚ್ಛಿಸುತ್ತಿದ್ದೇನೆ, ಆದರೆ ಈ ಅವಗುಣಗಳು ಅದಕ್ಕೆ ಅವಕಾಶವನ್ನ ಕೊಡುತ್ತಿಲ್ಲ. ಆದುದರಿಂದ ನೀನೇ ಅವುಗಳನ್ನ ಕಳೆದು ಹಾಕಿ ನನ್ನ ಪಂಚೇಂದ್ರಿಯಗಳನ್ನ ಶಿವಭಕ್ತಿ ಪರವನ್ನಾಗಿ ಮಾಡು ಎಂದು ಆ ಶಿವನನ್ನೇ ಪ್ರಾರ್ಥಿಸುತ್ತಿದ್ದಾರೆ.
ಪಂಚೈವರ ಭಕ್ತರ ಮಾಡು ಎಂಬುದನ್ನ ಎಚ್ಚರಿಕೆಯಿಂದ ಗಮನಿಸಬೇಕು. ಪಂಚೈವರು ಅಂದರೆ ಪಂಚ ಕರ್ಮೇಂದ್ರಿಯಗಳು, ಪಂಚ ಜ್ಞಾನೇಂದ್ರಿಯಗಳು ಮತ್ತು ಪಂಚ ಅಂತಃಕರಣಗಳು ಎಂದು ಇಟ್ಟುಕೊಳ್ಳಬಹುದು. ಹೀಗೆ ಬಹಿರಂಗ ಮತ್ತು ಅಂತರಂಗ ಈ ಎರಡರಲ್ಲಿಯೂ ನಿನ್ನ ಭಕ್ತಿಯನ್ನ ಅಳವಡಿಸಿಕೊಳ್ಳುವಂತೆ ಮಾಡು ಎಂದು ಅವಗುಣಗಳನ್ನ ಅಳಿದು ಮುನ್ನಡೆಯುವ ಸಾಧನೆಯ ಅಭೀಪ್ಸೆಯನ್ನ ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ನಾನು ಮತ್ತೊಮ್ಮೆ ವಚನವನ್ನ ಹೇಳ್ತಾ ಇದ್ದೇನೆ. ಆಸೆ, ಆಮಿಷ, ತಾಮಸ, ಹುಸಿ, ವಿಷಯ, ಕುಟಿಲ, ಕುಹಕ, ಕ್ರೋಧ, ಕ್ಷುದ್ರ, ಮಿಥ್ಯೆ ಇವನೆನ್ನ ನಾಲಿಗೆಯ ಮೇಲಿಂದತ್ತ ತೆಗೆದು ಕಳೆಯಯ್ಯ. ಅದೇಕೆಂದಡೆ ನಿಮ್ಮತ್ತಲೆನ್ನ ಬರಲೀಯವು. ಇದು ಕಾರಣ ಇವೆಲ್ಲವ ಕಳೆದು ಎನ್ನ ಪಂಚೈವರ ಭಕ್ತರ ಮಾಡು ಕೂಡಲ ಸಂಗಮ ದೇವ. ಎನ್ನ ಪಂಚೈವರ ಭಕ್ತರ ಮಾಡು ಕೂಡಲ ಸಂಗಮ ದೇವ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.